ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ, ಒಂದು ಹೊರಗುತ್ತಿಗೆ ನೌಕರರಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಈ ಒಂದು ಮಾಹಿತಿಯನ್ನು ನೋಡೋ ಮುಂಚೆ ಇನ್ನೂ ಯಾರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಮ್ಯಾಗ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂತಹ ಎಲ್ಲ ಒಂದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಹಾಗೆ ಇತರೆ ಮಾಹಿತಿಗಳಾಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತವೆ ಅಂತ ಹೇಳ್ತಾ, ಇವತ್ತಿನ ಈ ಒಂದು ಹೊರಗುತ್ತಿಗೆ ನೌಕರರಿಗೆ ಪ್ರಮುಖ ಮಾಹಿತಿ ಏನಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ಹೊರಗುತ್ತಿಗೆ ನೌಕರರಿಗೆ ಪ್ರಮುಖವಾದಂಥ ಬೇಡಿಕೆಗಳಿದ್ದಾವೆ. ಏನಪ್ಪ ಅಂತಂದರೆ, ಮೊದಲು ನಾವು ಹಲವಾರು ವರ್ಷಗಳಿಂದ ಸರ್ಕಾರ ನಮ್ಮ ಸೇವೆಯನ್ನು ಪಡೆದು ನಮಗೆ ಸರಿಯಾದ ಕ್ರಮದಲ್ಲಿ ನಡೆಸ್ಕೊಳ್ತಿಲ್ಲ. ಜೊತೆಗೆ ಏಜೆನ್ಸಿಗಳ ಒಂದು ಕಳ್ಳಾಟ ಕೂಡ ನಿಯಂತ್ರಣಕ್ಕೆ ತರ್ತಾ ಇಲ್ಲ. ಅದನ್ನು ನಿಯಂತ್ರಣಕ್ಕೆ ತರಬೇಕು. ಇಲ್ಲವಾದಲ್ಲಿ ನಮ್ಮ ಸೇವೆಯನ್ನು ಪರಿಗಣಿಸಿ ನಮ್ಮನ್ನು ಕೂಡ ಕಾಯಂಗೊಳಿಸಿ ಅನ್ನುವಂಥದ್ದು ಕೂಡ ಅವರ ಮೊದಲ ಬೇಡಿಕೆಯಾಗಿದೆ ಸ್ನೇಹಿತರೆ. ಅದರ ಜೊತೆಗೆ ಅವ್ರಿಗೇನು ವಿಶೇಷವಾಗಿ ಸಂಬಳದಲ್ಲಿ ಕೂಡ ತಾರತಮ್ಯ ಇದೆ. ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ನೀಡಿ ನಮಗೂ ಕೂಡ ಸರ್ಕಾರಿ ನೌಕರ ರೀತಿಯಲ್ಲೇ ನಾವು ಕೂಡ ಕೆಲಸವನ್ನು ನಿರ್ವಹಣೆ ಮಾಡೋದರಿಂದ ನಾವು ಕೂಡ ಅಷ್ಟೇ ಒಂದು ಶ್ರದ್ಧೆ ಮತ್ತು ಹೊಣೆಗಾರಿಕೆಯಿಂದ ಮಾಡೋದರಿಂದ ನಮಗೂ ಕೂಡ ಅಷ್ಟೇ ಒಂದು ವೇತನವನ್ನು ನೀಡಿ, ಅದೇ ರೀತಿಯಾಗಿ ನಮಗೂ ಕೂಡ ಆರೋಗ್ಯ ಸೌಲಭ್ಯಗಳನ್ನು ಕೂಡ ನೀಡಿ, ಡಿ ಎ ಎಚ್ ಆರ್ ಏನಂಥ ವಿಶೇಷ ಭತ್ಯೆಗಳನ್ನು ಕೂಡ ನೀಡಿ, ಇನ್ನು ಏನು ಏಜೆನ್ಸಿಗಳ ಮೂಲಕ ನೀಡ್ತಾ ಇರುವಂಥ ಸಂಬಳವನ್ನು ಸರ್ಕಾರವೇ ನೇರವಾಗಿ ಕೂಡ ನೀಡಿ, ನಮಗೂ ಕೂಡ ಎಲ್ಲ ರೀತಿಯಾದಂಥ ರಜೆಗಳನ್ನು ನೀಡಿ ಮತ್ತು ವೇತನ ಸೌಲಭ್ಯದಲ್ಲಿ ಸರಿಯಾದ ಕ್ರಮದಲ್ಲಿ ವೈಜ್ಞಾನಿಕ ಕ್ರಮದಲ್ಲಿ ನಮಗೂ ಕೂಡ ಏರಿಕೆಯನ್ನು ಮಾಡಿ, ಸರ್ಕಾರಿ ಒಂದು ನೇಮಕಾತಿಗಳಲ್ಲಿ ನಮಗೂ ಕೂಡ ಒಂದು ವೇಟೇಜನ್ನು ಕೊಡಿ, ನಿರ್ದಿಷ್ಟವಾದಂಥ ಒಂದು ಮೀಸಲಾತಿಯ ಅನುಗುಣವಾಗಿ ನಮಗೂ ಕೂಡ ಒಂದಿಷ್ಟು ಹುದ್ದೆಗಳಿಗೆ ಅವಕಾಶ ಕೊಡಿ ಅನ್ನುವಂಥದ್ದು ಕೂಡ ಅವರ ಪ್ರಮುಖ ಬೇಡಿಕೆಯಾಗಿದೆ. ಹಲವಾರು ವರ್ಷಗಳಿಂದ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ರು ಕೂಡ ಅವರಿಗೆ ಕಡಿಮೆ ಸಂಬಳದಲ್ಲಿ ಹೆಚ್ಚಿನ ಕೆಲಸದ ನಿರ್ವಹಣೆ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಕೂಡ ಅವರ ಪ್ರಮುಖ ಕೂಗಾಗಿದೆ. ಇನ್ನು ಅವರಿಗೆ ಪ್ರತಿ ಸರ್ಕಾರ, ಯಾವುದೇ ಸರ್ಕಾರ ಬರಲಿ, ಏಜೆನ್ಸಿಗಳ ಒಂದು ಕಳ್ಳಾಟ ಆಗಲಿ, ಅವರ ಮಾಡ್ತಕ್ಕಂಥ ಮೋಸದ ಆಟವಾಗಲಿ ನಿಯಂತ್ರಣಕ್ಕೆ ತರೋದಕ್ಕೆ ಯಾವುದೇ ಒಂದು ಸರ್ಕಾರದಿಂದ ಇಲ್ಲಿವರೆಗೂ ಕೂಡ ಆಗಿಲ್ಲ. ಆದರೆ ಈ ಒಂದು ಸರ್ಕಾರ ಆದರೂ ಕೂಡ ಅದರ ಬಗ್ಗೆ ಗಮನ ಹರಿಸಿ ನಮಗೆ ನೀಡಬೇಕಾದಂಥ ಸರಿಯಾದ ಒಂದು ವೇತನ ಸೌಲಭ್ಯವನ್ನು ಒದಗಿಸಬೇಕು. ಮತ್ತು ನಮ್ಮ ಸಾಮಾಜಿಕ ಮತ್ತು ಆರ್ಥಿಕ ಭದ್ರತೆಯನ್ನು ಕೂಡ ನಮಗೆ ನೀಡಬೇಕು. ಏಜೆನ್ಸಿಗಳು ಯಾವಾಗ ಚೇಂಜ್ ಆಗುತ್ತವೆ ಅಥವಾ ಬದಲಾಗುತ್ತವೆ, ಆ ಒಂದು ಸಂದರ್ಭದಲ್ಲಿ ಕೆಲಸವನ್ನು ಕಳೆದುಕೊಳ್ಳೋ ಭೀತಿಯಲ್ಲಿ ಕೂಡ ಹೊರಗುತ್ತಿಗೆ ನೌಕರರಿದ್ದಾರೆ. ಅವೆಲ್ಲವೂ ಭಯ ಹೋಗಲಾಡಿಸಲಿಕ್ಕೆ ಸರ್ಕಾರದ ಒಂದು ಪ್ರಮುಖವಾದಂಥ ಸಂಸ್ಥೆಯನ್ನು ನಿಯೋಜಿಸಿ ಅದರಿಂದ ಸಂಬಳವನ್ನು ನೀಡುವುದು ಮತ್ತು ಇವರ ಸೇವಾ ಭದ್ರತೆಯನ್ನು ಕೂಡ ನೀಡಬೇಕಾಗ್ತದೆ. ಸರ್ಕಾರ ಕೂಡ ಅಷ್ಟೇ ಗಂಭೀರವಾದಂಥ ಚಿಂತನೆಯನ್ನು ನಡೆಸಿದೆ. ಆದರೆ ಇಲ್ಲಿಯವರೆಗೂ ಕೂಡ ಯಾವ ಸರ್ಕಾರವೂ ಕೂಡ ಇಷ್ಟೊಂದು ಈ ಏಜೆನ್ಸಿಗಳ ಹಾವಳಿನ ತಪ್ಪಿಸಲಿಕ್ಕೆ ಮತ್ತು ಅವರಿಂದ ಶೋಷಣೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಯಾವುದೇ ಒಂದು ಕ್ರಮ ತೆಗೆದುಕೊಳ್ತಕ್ಕಂಥದ್ದು ಇದು ಕೂಡ ಒಂದು ಬೇಸರದ ಸಂಗತಿಯಾಗಿದೆ ಸ್ನೇಹಿತರೆ. ಆದರೆ ಸರ್ಕಾರ ಎಲ್ಲರನ್ನೂ ಕೂಡ ಕಾಯಂ ಮಾಡುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ಅಥವಾ ಕಾಯಂ ನೌಕರರನ್ನು ನೇಮಕ ಮಾಡಿದರೆ ಇವರ ಒಂದು ಭವಿಷ್ಯದ ಚಿಂತನೆ ಕೂಡ ಇಲ್ಲಿ ಕಾಡ್ತಾ ಇದೆ ಸ್ನೇಹಿತರೆ. ಆದರೆ ಸರ್ಕಾರ ಎಲ್ಲವನ್ನೂ ಅಳೆದು ತೂಗಿ ಇವತ್ತು ಸಂಪುಟ ಸಮಿತಿಯ ಸಚಿವ ಸಂಪುಟದ ಮೂಲಕ ಒಂದು ಸಮಿತಿಯನ್ನು ನಮ್ಮ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರ ಒಂದು ನೇತೃತ್ವದಲ್ಲಿ ಈ ಒಂದು ಸಮಿತಿಯನ್ನು ಕೂಡ ಮಾಡಿದೆ. ಸಮಿತಿ ಕೂಡ ಅಷ್ಟೇ ಜಾಗರೂಕವಾಗಿ ಮತ್ತು ಅತ್ಯಂತ ಕ್ರಿಯಾಶೀಲವಾಗಿ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತಾ ಇದೆ. ಏನು ಮಾರ್ಚ್ ವೇಳೆಗೆ ಈ ಒಂದು ಎಲ್ಲ ಒಂದು ನಿಯಂತ್ರಣವನ್ನು ನಾವು ತರ್ತೀವಿ. ಜೊತೆಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಲ್ಲ ಒಂದು ಹೊರಗುತ್ತಿಗೆ ನೇಮಕಾತಿಗಳನ್ನು ಕೂಡ ಸಂಪೂರ್ಣವಾಗಿ ಬಂದ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ಯಾವುದೇ ಒಂದು ನೌಕರರಿಗೆ, ಈ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಯಾವುದೇ ರೀತಿ ತೊಂದರೆಯನ್ನು ಕೂಡ ಕೊಡಲಿಕ್ಕೆ ಸರ್ಕಾರ ಕೂಡ ಇಚ್ಛೆ ಮಾಡಿಲ್ಲ ಸ್ನೇಹಿತರೆ. ನಿಮಗೆ ಒಂದು ಅಂದಾಜಿನ ಪ್ರಕಾರ ವಿಶೇಷ ನೇಮಕಾತಿ ಅಡಿಯಲ್ಲಿ ಈಗಾಗಲೇ ಹಲವಾರು ಇಲಾಖೆಗಳಲ್ಲಿ ದಿನಗೂಲಿ ನೌಕರನ್ನು ಕೂಡ ಕಾಯಂಗೊಳಿಸಿದ್ದಾರೆ. ಅದೇ ರೀತಿ ನಿಮ್ಮನ್ನು ನೇರವಾಗಿ ಕಾಯಂಗೊಳಿಸದೇ ಇದ್ದರೂ ಕೂಡ ಒಂದು ಇಲಾಖಾ ನೇರ ನೇಮಕಾತಿಯಲ್ಲಿ ತಮಗೆ ವಯೋಮಿತಿ ಸಡಿಲಿಕೆ ಆಗಿರ್ಬೋದು ಅಥವಾ ಒಂದು ನಿರ್ದಿಷ್ಟವಾದಂಥ ವೇಟೇಜನ್ನು ನೀಡುವ ಸಾಧ್ಯತೆ ಕೂಡ ಇದೆ ಸ್ನೇಹಿತರೆ. ಯಾಕಂದರೆ ಇದೆಲ್ಲವೂ ಕೂಡ ಡಿಪೆಂಡಿಂಗ್ ಅಪಾನ್ ಸರ್ಕಾರದ ನಿರ್ಧಾರ. ಸರ್ಕಾರ ಮನಸ್ಸು ಮಾಡಿದರೆ ಈ ಒಂದು ನಿಮಗೆ ಸೌಲಭ್ಯವನ್ನು ಕೊಡ್ಬೋದು. ನೌಕರರು ಕೂಡ ಅದೇ ಕೇಳ್ತಾ ಇರೋದು, ಕನಿಷ್ಠ ವೇತನದಡಿಯಲ್ಲಿ ನಮಗೂ ಕೂಡ ಜೀವನ ನಿರ್ವಹಣೆ ಆಗುವಂಥ ಒಂದು ಮೊತ್ತದಲ್ಲಿ ಸಂಬಳವನ್ನು ನೀಡಿ, ಹಾಗೆ ಏಜೆನ್ಸಿಗಳನ್ನ ತೊಲಗಿಸಿ ಸರ್ಕಾರದ ಒಂದು ಸಂಸ್ಥೆಯ ಮೂಲಕ ವೇತನವನ್ನು ಕೊಡಿ ಅಂತ ತಾವು ಕೇಳ್ತಾ ಇದ್ರಿ. ಸರ್ಕಾರ ಕೂಡ ಅದೇ ದಿಶೆಯಲ್ಲಿ ಒಂದು ಚಿಂತನೆ ಕೂಡ ಮಾಡ್ತಾ ಇದೆ. ಒಟ್ಟಿನಲ್ಲಿ ಮಾರ್ಚ್ ವೇಳೆಗೆ ಈ ಒಂದು ಎಲ್ಲ ಒಂದು ಸಮಿತಿಯ ಒಂದು ನಿರ್ಣಯವನ್ನು ಪರಿಶೀಲಿಸಿ ಸರ್ಕಾರ ಯಾವುದೋ ಒಂದು ಕ್ರಮವನ್ನು ಏನು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ನೌಕರರ ಪರವಾದಂಥ ಒಂದು ವಿಷಯವನ್ನು ಕೂಡ ಹೊರಬೀಳಿಸುವಂಥ ಸಾಧ್ಯತೆ ಕೂಡ ಇದೆ. ಅವರ ಕಲ್ಯಾಣವಾಗುವಂಥ ಒಂದು ಕಾರ್ಯಕ್ರಮಗಳನ್ನು ಕೂಡ ಸರ್ಕಾರ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಪ್ರಮುಖ ಮಾಹಿತಿ ಸ್ನೇಹಿತರೆ. ಇಂತಹ ಒಂದು ಮಾಹಿತಿ ಏನಾದರೂ ಎಲ್ಲ ಒಂದು ನಮ್ಮ ಹೊರಗುತ್ತಿಗೆ ನೌಕರ ಸ್ನೇಹಿತರಿಗೆ ತಲುಪಬೇಕಾದ್ರೆ ಎಲ್ಲರೂ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದರ ಮೂಲಕ ನಮಗೆ ಮತ್ತೊಂದು ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಎಲ್ಲ ನನ್ನ ಹೊರಗುತ್ತಿಗೆ ನೌಕರರ ಮಿತ್ರರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.